ಹೀಗಾಗಿ ಇವತ್ತಿನ ಇಡೀ ವಾತಾವರಣ ಆಗಿತ್ತು. ಪ್ರತಿಯೊಂದು ಮನೆಗೂ ನಾವು ಹೋದಾಗ ಸ್ವಯಂ ದೇವಿನೇ ಬಂದಿದ್ದಾಳೆ ನಮ್ಮ ಜೊತೆಗೆ. ಮತ್ತೆ ಅಲ್ಲೆಲ್ಲ ಸಹ ನೀವು ಯಾಕೆ ಬಂದಿದ್ದಾಳೆ ಇವತ್ತು ಅಂತ ಕೇಳಿದ್ರೆ, ದಿನ ಬರ್ತಿದ್ಲು, ಆದರೆ ವಿಶೇಷವಾಗಿ ಇವತ್ತೆಲ್ಲ ತನ್ನ ಪರಿವಾರಗಳನ್ನೆಲ್ಲ ಕರ್ಕೊಂಡು ಬಂದಿದ್ದಾಳೆ. ನಿಮ್ಮ ಭಕ್ತಿ ಶ್ರದ್ಧೆಯಿಂದ ಬಂದಿದ್ದಾಳೆ ಅವಳು. ನೀವು ಪ್ರತಿಯೊಂದು ಮನೆಯಲ್ಲೂ ನಿಮ್ಮದೇ ಆದಂಥ ರೀತಿಯಲ್ಲಿ ಪ್ರತಿನಿತ್ಯ ತಪ್ಪದೆ ದೀಪ ಹಚ್ಚಿದ್ದೀರ, ಹೌದಲ್ವಾ? ಪ್ರತಿನಿತ್ಯ ತಪ್ಪದೆ ಊದ್ಗಡ್ಡೆ ಹಚ್ಚಿದ್ದಾರೆ, ಹೌದಲ್ವಾ? ಎಷ್ಟೋ ನೀವು ಎಷ್ಟಾಗುತ್ತಾ ನಿಮಗೆ ಬೆಳಗ್ಗೆ ಸಂಜೆ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದಿರಲ್ವಾ? ಅದಕ್ಕೋಸ್ಕರ ಅವಳು ಇವತ್ತು ಬಂದಿದ್ದಾರೆ. ನಾವೆಲ್ಲಿ, ನಾವಿರೋದೆಲ್ಲಿ? ಇದು ಯಾವತ್ತೂ ನಾನು ಇಲ್ಲಿ ದೇವಸ್ಥಾನಕ್ಕೂ ಬಂದಿರಲಿಲ್ಲ. ಆದರೆ ಹೇಗೆ ಭಗವತಿ ನಮ್ಮನ್ನೆಲ್ಲ ಕೂಡಿಸಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ನೋಡಿ. ಇದು ಸಾಮಾನ್ಯರಿಂದ ಸಾಧ್ಯ ಇದೆಯಾ? ಮನೆ ಮಂದಿನೇ ಒಟ್ಟಿಗೆ ಸೇರೋಕ್ಕೆ ಸಾಧ್ಯ ಇಲ್ಲ. ನಿಮಿತ್ತ ಬಂಧುಗಳೇ ಒಟ್ಟಿಗೆ ಒಂದು ಹಬ್ಬ ಮಾಡಿದ್ರೆ ಸೇರಲ್ಲ, ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗ್ತಾರೆ. ಆದರೆ ಇವೆಲ್ಲವೂ ಕೂಡಿ ಇಷ್ಟು ಆನಂದವಾಗಿ ನಾವು ಇವತ್ತು ಕ್ಷಣ ಕಳೆದಿದ್ದೀವಲ್ವ, ಆ ದೇವಿಯಿಂದ ಮಾತ್ರ ಸಾಧ್ಯ. ಯಾವುದಾದ್ರೂ ಒಂದೇ ಒಂದು ಕಾರ್ಯದಿಂದ ಎಲ್ಲವೂ ಸಹ ನಾವು ಒಟ್ಟಿಗಿರಕ್ಕೆ ಸಾಧ್ಯ ಇದೆ, ಒಂದಾಗಿರಕ್ಕೆ ಸಾಧ್ಯ ಇದೆ ಅಂದರೆ ಯಾವುದಾದ್ರೂ ಅದು ಜ ಭಗವಂತನ ಸ್ಮರಣೆಯಿಂದ.